ಸುಧಾಕರ್ ಗೆಲುವು, ಅಭಿಮಾನಿಗಳಿಂದ 1001 ತೆಂಗಿನಕಾಯಿ ಒಡೆದು ಹರಕೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಚುನಾವಣೆಯಲ್ಲಿ 1,60,000ಕ್ಕೂ ಹೆಚ್ಚು ಮತಗಳಿಂದ ಜಯಗಳಿಸಿದ್ದು, ಅವರ ಅಭಿಮಾನಿಗಳು ಶುಕ್ರವಾರ ನಗರದ ಜಾಲಾರಿ ಗಂಗಮಾಂಬ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ 1001 ತೆಂಗಿನಕಾಯಿ ಒಡೆದು ಹರಕೆ ತೀರಿಸಿದರು. ಸುಧಾಕರ್ ಅವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ಟಿಕೆಟ್ ನೀಡಿದ ನಂತರ ಇದೇ ದೇವಸ್ಥಾನ ಆವರಣದಲ್ಲಿ 1001 ತೆಂಗಿನಕಾಯಿ ಒಡೆದು ಅವರು ಗೆಲ್ಲುವುದು ಖಚಿತ, ನಂತರ 1001 ತೆಂಗಿನಕಾಯಿ ಒಡೆಯುವುದಾಗಿ ಅಂದು ಹೇಳಿದ ಮಾತಿನಂತೆ ಇಂದು ಹಲವಾರು ಅಭಿಮಾನಿಗಳು 1001 ತೆಂಗಿನಕಾಯಿ ಒಡೆದು ಹರಕೆ ತೀರಿಸಿದ್ದೇವೆ ಎಂದು ನಗರಸಭೆ ಮಾಜಿ ಅಧ್ಯಕ್ಷ ಆನಂದಬಾಬು ರೆಡ್ಡಿ ಹೇಳಿದ್ದು, ಸುಧಾಕರ್ಗೆ ಅತಿ ಹೆಚ್ಚು ಮತ ನೀಡಿ ಗೆಲ್ಲಿಸಿದ ಮತ ಬಾಂಧವರಿಗೆ ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ ಎಂದರು.
ಇಲ್ಲಿ ನಮ್ಮ ಸುಧಾಕರ್ ಅವ್ರಿಗೆ ಟಿಕೆಟ್ ಕೊಟ್ಟರೆ 101 ತೆಂಗಿನಕಾಯಿ ಕೊಡ್ತೀವಿ ನಾವು. ಆವತ್ತಿನ ದಿವಸ ಗಂಗಮ್ಮ ತಾಯಿ ಗ್ರಾಮ ದೇವತೆ ಅವ್ರ ಹತ್ರ ಆರಕೆ ಮಾಡ್ಕೊಂಡಿದ್ವಿ. ಸುಧಾಕರ್ ಅವರು ಒಳ್ಳೆ ಲೀಡಲ್ಲಿ ಮೆಜಾರಿಟಿಯಲ್ಲಿ ಗೆದ್ರೆ 1001 ತೆಂಗಿನಕಾಯಿ ಹೊಡಿತೀವಿ ಅಂತ ನಾವು ಹರ್ಸ್ಕೊಂಡಿದ್ವಿ. ಅದೇ ಥರ ಇವತ್ತು 1001 ತೆಂಗಿನಕಾಯಿ ಹೊಡೆದು ನಾವು ಹರಕೆನ ತೀರ್ಸಿದ್ವಿ. ಇವತ್ತು ಸುಧಾಕರ್ ಅವರು 1,62,000 ಲೀಡಲ್ಲಿ ಗೆದ್ದಿದ್ದಾರೆ. ಚಿಕ್ಕಬಳ್ಳಾಪುರ ತಾಲೂಕಲ್ಲಿ 22,000 ಓಟ್ ಲೀಡ್ ತಗೊಂಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಸುಧಾಕರ್ ಅವರು 22,000 ಓಟ್ ತಗೊಂಡವ್ರೆ. ನಮ್ಮ ಪ್ರದೀಪ್ ಈಶ್ವರ್, ನಮ್ಮ MLA ಅವರು, ಈ MP election ಮುಂಚೆ ಅವರು ಸುಧಾಕರ್ ಅವ್ರನ್ನ ಪಾರ್ಲಿಮೆಂಟ್ ಹತ್ಸಲ್ಲ ನಾವು, ಮತ್ತೆ ಒಂದು ಓಟ್ ಲೀಡ್ ತಗೊಂಡ್ಬಿಟ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ಎಲ್ಲ ಹೇಳಿದ್ರು. ಸವಾಲು ಹಾಕಿದ್ರು, ಬಹಳ ಜೋರಾಗಿ ಸವಾಲು ಹಾಕಿದ್ರು. ನಾವು ಒಪ್ಕೊಂಡಿದ್ವಿ, ಅಪ್ಪ ಯಾರು ಇವ್ರು ಗಂಡಸಿವ್ರು, ಸುಧಾಕರ್ ಮೇಲೆ ಚಾಲೆಂಜ್ ಮಾಡ್ತಾರೆ ಈ ಥರ ಎಲ್ಲ ಅಂತ ನಾವು ಇದು ಮಾಡ್ಕೊಂಡಿದ್ವಿ. ಇವಾಗ ಚುನಾವಣೆ ಆದ್ಮೇಲೆ ಸುಧಾಕರ್ ಅವರು 22,000 ಓಟ್ ಈ ತಾಲೂಕಲ್ಲಿ ತಗೊಂಡವ್ರೆ. ತಗೊಂಡ್ಮೇಲೆ ಇವಾಗ ಪ್ರದೀಪ್ ಈಶ್ವರ್ ಅವರು ಉಲ್ಟಾ ಹೊಡಿತಾವ್ರೆ. ನಾನು ಆ ಮಾತು ಅಂದಿಲ್ಲ, ನಾನು ಅವ್ರ ಸವಾಲು ಸ್ವೀಕರಿಸಿಲ್ಲ ಅಂತ ಈ ಥರ ಎಲ್ಲ ಕಾಂಜಿ ಪಿಂಜಿ ಡೈಲಾಗ್ಲೆಲ್ಲ ಇವಾಗ ಹೊಡಿತಾವ್ರೆ, ಹೊಸದಾಗಿ ಇದು ಮಾಡ್ತಾವ್ರೆ. ಅವ್ರೇನಾದ್ರು ಅವ್ರು ಹೇಳ್ದಂಗೆ ಸ್ಟ್ರಾಂಗ್ ಕೌಂಟ್ರ್ ಕೊಟ್ಟು ರಾಜೀನಾಮೆನೆ ಕೊಟ್ರೆ ನಾವೆಲ್ಲ ಅವ್ರನ್ನ ಒಳ್ಳೆ ಗಂಡಸು, ಈ ಊರಲ್ಲಿ ಒಳ್ಳೆ ಇವ್ರವ್ರೆ ಅಂದ್ಬಿಟ್ಟಿದೆ ನಾವು ಒಪ್ಕೊಂತೀವಿ ನಾವು. ಅವ್ರೇನಾದ್ರು ನಾನು ಹೇಳಲೇ ಇಲ್ಲ, ಅವ್ರ ಸವಾಲೇ ಸ್ವೀಕರಿಸಿಲ್ಲ, ಆ ಥರ ಎಲ್ಲ ಹೇಳಂಗಿದ್ರೆ ನೋಡಿ, ಈ ಬಳೆ ನಾವು ಕೈಯಲ್ಲಿ ಹಾಕೊಂಡ್ಬಿಟ್ರೆ ನಾವು ಅವ್ರ ಬಗ್ಗೆ ರಾಜೀನಾಮೆನೂ ಮಾತಾಡಲ್ಲ, ಅವ್ರ ಬಗ್ಗೆ ನಾವು ಮಾತಾಡೋದಿಲ್ಲ.
ಮುಖಂಡರಾದ ಸಂತೋಷ್ ರಾಜ್ ಮಾತನಾಡಿ, ಚುನಾವಣೆ ಸಂದರ್ಭದಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ವಿಧಾನಸಭಾ ಕ್ಷೇತ್ರದಲ್ಲಿ ಸುಧಾಕರ್ ಒಂದು ಓಟು ಹೆಚ್ಚು ತೆಗೆದುಕೊಂಡ್ರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡ್ತೀನಿ, ಸುಧಾಕರ್ಗೆ ಪಾರ್ಲಿಮೆಂಟ್ ಮೆಟ್ಲು ಹತ್ತಕ್ಕೆ ಬಿಡೋಲ್ಲ ಎಂದಿದ್ರು. ಈ ಸವಾಲುಗಳು ಅವರೇ ಹಾಕಿದ್ದು. ಈಗ ಡಾಕ್ಟರ್ ಕೆ ಸುಧಾಕರ್ ಒಂದಲ್ಲ 21,000 ವೋಟ್ ಲೀಡ್ ಪಡೆದಿದ್ದು, ಶಾಸಕರು ತಮ್ಮ ಮಾತಿನಂತೆ ರಾಜೀನಾಮೆ ನೀಡಲು ನಾವು ಒತ್ತಾಯಿಸುತ್ತಿದ್ದೇವೆ. ರಾಜೀನಾಮೆ ನೀಡಿಲ್ಲ, ಸುಧಾಕರ್ ನನ್ನ ಸವಾಲನ್ನು ಸ್ವೀಕರಿಸಿಲ್ಲ ಎಂದೆಲ್ಲ ಹೇಳಿದ್ರೆ ಬಳೆ ಹಾಕೊಳ್ಳಿ, ನಾವು ಮತ್ತೆ ನಿಮಗೆ ರಾಜೀನಾಮೆ ನೀಡಿ ಎಂದು ಕೇಳೋಲ್ಲ ಎಂದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಯತೀಶ್, ಶ್ರೀ ಜೆ ಭಾರತಿ, ಸುಬ್ರಹ್ಮಣ್ಯಾಚಾರಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಜಿಲ್ಲಾ ಒಬಿಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕೆವಿ ಕೃಷ್ಣಮೂರ್ತಿ, ಕಿಸಾನ್ ಕೃಷ್ಣಪ್ಪ, ಅಖಿಲ್ ರೆಡ್ಡಿ, ಜೆಸಿಬಿ ಮಂಜುನಾಥ್ ಕುಂಬಿ ಇನ್ನಿತರರು ಇದ್ದರು.
తీసుకోండి రాండి.